ನಮಸ್ಕಾರ. ಇವತ್ತಿನ ದಿವಸ ಮಹಾತ್ಮ ಗಾಂಧಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿಯ ಹುಟ್ಟುಹಬ್ಬದ ಪ್ರಯುಕ್ತ ಎಲ್ಲರಿಗೂ ಈ ನಮ್ಮ ತಾಲೂಕಿನ ಎಲ್ಲ ಜನತೆಗೂ ಶುಭಾಶಯ ಕೋರ್ತಾ, ಇವತ್ತಿನ ದಿವಸ ಮಹಾಲಯ ಅಮಾವಾಸ್ಯೆ ಶುಭಾಶಯನೂ ಹೇಳ್ತಾ, ಇವತ್ತಿನ ದಿವಸ ಬೆಳಗಾಮಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ 100ನೇ ವರ್ಷದ ಅಧಿವೇಶನ ನಡೆದಿರೋದಕ್ಕೆ, ಅದಕ್ಕೆ ನಮ್ಮ ಪಕ್ಷದಿಂದ ಎಲ್ಲ ತಾಲೂಕು ಮಟ್ಟದಲ್ಲಿ ಎಲ್ಲ ನಮ್ಮ ಆಫೀಸ್ಗಳಲ್ಲಿ ಗಾಂಧಿ ಜಯಂತಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ದಿನಾಚರಣೆ ಆಚರಿಸಬೇಕು ಅಂಥೇಳಿ ಎಲ್ಲ ನಮ್ಮ ಕೆಪಿಸಿಸಿ ಅಧ್ಯಕ್ಷರಾದ ಡಿ.ಕೆ. ಶಿವಕುಮಾರ್ ಅವರು ಅನುಮತಿ ಕೊಟ್ಟಿದ್ದರು. ಅದಕ್ಕೆ ಎಲ್ಲರ ಪರವಾಗಿ ಇವತ್ತಿನ ದಿವಸ ಈ ನಾಡಿನ ಜನತೆಯ ಪರವಾಗಿ ದೇವರು ಈ ಗಾಂಧಿ ಜಯಂತಿ ಹಬ್ಬದ ದಿವಸ ಆ ಮಹಾತ್ಮ ಗಾಂಧಿ, ಹುತಾತ್ಮರಾದ ಮಹಾತ್ಮ ಗಾಂಧಿಯವರು ಏನು ಹಾಕಿಕೊಟ್ಟಂಥ ಮಾರ್ಗದರ್ಶನದಲ್ಲಿ ನಾವೆಲ್ಲ ಹೋಗೋಣ ಅಂತ ಹೇಳಿ ಹೇಳಿ.